ಆ ಥರ ಏನಾದ್ರು ಕ್ರಮ ತಗೊಳ್ತೀರಾ?
ಈಗ ನಾವು ಅದಕ್ಕೆ ಇದರಲ್ಲಿ ಇವಾಗ ವಾರಂಟ್ ಕೂಡ ಇಶ್ಯೂ ಮಾಡೋಕ್ಕೆ ರೆಡಿ ಇದ್ದೀವಿ. ಯಾರಾದರೂ ಕಟ್ಟಲಿಲ್ಲ ಅಂದರೆ ನಮ್ಮ ಮಾನ್ಯ ಆಯುಕ್ತರು ಕೂಡ ಅದನ್ನೇ ನಮಗೆ ನಿರ್ದೇಶನ ಕೊಟ್ಟಿದ್ದಾರೆ. ಯಾರು ಕಟ್ಟಲಿಲ್ಲ ನೋಟಿಸ್ ಕೊಟ್ಟ ಮೇಲೂ ಸಹಿತ ಅಂದರೆ ಅವ್ರಿಗೆ ಇಮಿಡಿಯೇಟ್ ವಾರಂಟ್ ಕೂಡ ಜಾರಿ ಮಾಡ್ತಾ ಇದ್ದೀವಿ. ವಾರಂಟ್ ಅಂತ ತೊಗೊಂಡು ಹೋದಾಗ ಭಾಳಷ್ಟು ಜನ ನಮಗೆ ಪೇಮೆಂಟ್ ಮಾಡ್ತಾ ಇದ್ದಾರೆ. ಕೆಲವು ಕೋರ್ಟ್ ಕೇಸಸ್ನಲ್ಲಿ ಲಾಂಗ್ ಪೆಂಡಿಂಗ್ ಕೇಸಸ್ ಇರೋದು ಅಂಥದ್ದು ಒಂದು ಸ್ವಲ್ಪ ಇನ್ನೂ ಬಂದಿಲ್ಲ. ಅದು ಒಂದು ಹತ್ರ ಹತ್ರ ಒಂದು 100-150 ಕೋಟಿವರೆಗೂ ಇದೆ. ಸೊ ಅಂಥದ್ದನ್ನು ಕೋರ್ಟಲ್ಲಿ ಕೇಸ್ ಆದಮೇಲೆ ನಮಗೆ ಅದು ಕಲೆಕ್ಷನ್ ಆಗ್ತದೆ.
ಈಗ ಯಾವ ಕಂಪ್ನಿ ಮೇಡಮ್ ಜಾಸ್ತಿ ಬಾಕಿ ಉಳ್ಸ್ಕೊಂತಾರೆ ಟ್ಯಾಕ್ಸ್?
ಟ್ಯಾಕ್ಸ್ ನಮಗೆ ITIಯಿಂದನೇ ಭಾಳಷ್ಟು ಬರಬೇಕಿದೆ. ITI ಕಂಪನಿಯವರು 120 ಕೋಟಿ ಅಷ್ಟದು ಬಾಕಿ ಇದೆ. ಅದು ಕೋರ್ಟ್ನಲ್ಲಿ ಕೇಸ್ ಇತ್ತು. ಈಗ ನಮ್ಮ ಒಂದು ಇದರಲ್ಲಿ ಡೈರೆಕ್ಷನ್ ಅವ್ರು ಕಟ್ಟಬೇಕಾಗಿದೆ. HALದು 35 ಕೋಟಿ ಅಷ್ಟಿದೆ. ಅವರು ಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು, ಅದನ್ನು ಇವಾಗ ನಾವು ಫಾಲೋ ಮಾಡ್ತಾ ಇದ್ದೀವಿ. ಇಂಥ ಮೇಜರ್ ನಮ್ಮ ಸರ್ಕಾರೇತರ ಸಂಸ್ಥೆಗಳಿಂದಾನೇ ಬಹಳಷ್ಟು ಟ್ಯಾಕ್ಸ್ ಕಟ್ಟಬೇಕಾಗಿದೆ. ಸೊ ಅದೆಲ್ಲ ಪೇಮೆಂಟ್ ಆದರೆ ಒಳ್ಳೆ ಒಂದು ಕಲೆಕ್ಷನ್ ಬರ್ತದೆ.